ನೋಡಪ್ಪ, ಕರ್ನಾಟಕದಲ್ಲಿ ಗೃಹ ಮಂತ್ರಿಗಳಿದ್ದಾರಾ?
ಸುವ್ಯವಸ್ಥೆ ಕೆಟ್ಟಿದೆಯಾ?
ಗೃಹ ಮಂತ್ರಿಗಳೇ ಇಲ್ಲ ಇಲ್ಲಿ. ಇಷ್ಟೊಂದು ರೇಪ್ಗಳಾಗ್ತಾ ಇದೆ, ಇಷ್ಟೊಂದು ಮರ್ಡರ್ಗಳಾಗ್ತಾ ಇದೆ, ಇಷ್ಟೊಂದು ಟೆರರಿಸ್ಟ್ ಆಕ್ಟಿವಿಟೀಸ್ ಆಗ್ತಾ ಇದೆ, ಹಿಂದೂಗಳ ಮೇಲೆ ನಿರಂತರವಾಗಿ ಹತ್ಯೆ ಆಗ್ತಾ ಇದೆ, ರೈತರ ಸಾವು ಹೈಯೆಸ್ಟು. ಈ ವರ್ಷ ಈ ಸರ್ಕಾರ ಬಂದ ಮೇಲೆ ಹೈಯೆಸ್ಟ್ ರೈತರ ಸಾವುಗಳಾಗ್ತಾ ಇದೆ, ಆತ್ಮಹತ್ಯೆ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆನೇ ಇಲ್ಲ. ಇನ್ನು ಡ್ರಗ್ಗು ಅದು ಸುದ್ದಿ ಯಾಕೆ ಹೇಳಕ್ ಹೋಗ್ತೀರಾ?
ಸರ್, ಚುನಾವಣಾ ಅಕ್ರಮದ ಬಗ್ಗೆ ಮಾತಾಡ್ತಾ ಇದ್ದಾರೆ
ಏನೂ ಇಲ್ಲ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆನೇ ಇಲ್ಲ.
ಏ ಇರೋಣ ಒಂದು ನಿಮಿಷ.
ಸರ್. ಚುನಾವಣಾ ಅಕ್ರಮ ಮಾಡಿ ಗೆದ್ದಿದ್ದಾರೆ ಅಂದ್ಬಿಟ್ಟು ಬಿಜೆಪಿ ಅವ್ರ ಮೇಲೆ ಬೇಕಾದಷ್ಟು ಸಿದ್ದರಾಮಯ್ಯನವರು ಈಗ ಇಟ್ಕೊಂಡು ಸರ್, ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಸರ್.
ನನಗೂ ಏನಂದ್ರೆ ಅಕ್ರಮ, ನನಗೂ ಈ 136 ಸೀಟ್ ಗೆದ್ದಿರೋದೇ ಅಕ್ರಮ ಅಂತ ನನಗೂ. ಅವ್ರ ಯೋಗ್ಯತೆಗೆ ಅಷ್ಟು ಗೆಲ್ಲಂಗೆ ಇಲ್ಲ.
ಕಾರ್ಡೆಲ್ಲ ಹಂಚಿ.
ಅದೇನೇನೋ ಕಾರ್ಡು, ಫ್ರೀ ಕಾರ್ಡು ಅದೇನೇನೋ ಹಂಚಿ ಎಲ್ಲ ಮಾಡವ್ರೆ, ಅದೇನೋ ಇರಲಿ, ಚುನಾವಣಾ ಅಕ್ರಮ ಮಾಡಿದ್ದಾರೆ ಅಂತ ನಮಗೂ ಅನಿಸ್ತಾ ಐತೆ. ಹಂಗಾರೆ ಎಲೆಕ್ಷನ್ ಮಾಡಿ ಕೊಡಿ ದಾಖಲೆ. ಈಗ ಕನಕಪುರದಲ್ಲಿ ನಿಮಗೂ ಗೊತ್ತು, ಕನಕಪುರ ಅಂದ್ರೆ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಯಾವನ ಅಲ್ಲಿ ಓಟ್ ಹಾಕೋದನ್ನೇ ಕಿತ್ಕೊಂತಾರ ಅಲ್ಲಿ. ಅಂಥದ್ರಲ್ಲಿ ಕನಕಪುರದಲ್ಲಿ ವ್ಯವಹಾರ ಆಗಿದೆ ಅಂದ್ರೆ ಯಾರ ಅಧಿಕಾರಿಗಳು? ಈಗ ಕನಕಪುರದ MP ಚುನಾವಣೆಯಲ್ಲಿ ಅವ್ಯವಹಾರ ಆಗಿದೆ, ರಾಹುಲ್ ಗಾಂಧಿ ಹೇಳಿದಾನೆ, ಏನ್ ಸಾಕ್ಷಿ ಸಮೇತ ಕೊಡ್ತಾರಂತೆ. ಬುರುಡೇನೂ ಇಲ್ಲ, ಬುರುಡೇನೂ ಕೊಡಕ್ಕಾಗಲ್ಲ ನಿಮ್ ಕೈಲಿ ಸಾಕ್ಷಿ. ಯಾರು ಅಧಿಕಾರಿ, ಯಾರು ಅಲ್ಲಿ ತಹಸೀಲ್ದಾರ್ ಯಾರು, AC ಯಾರು, DC ಯಾರು, SP ಯಾರು? ಇದೇ ಸಿದ್ದರಾಮಯ್ಯನವರು ಕಾಸು ತಗೊಂಡು ಹಾಕಿರುವಂಥವ್ರು, ಇದೇ ಸಿದ್ದರಾಮಯ್ಯನವರು ಪೋಸ್ಟಿಂಗ್ ಮಾಡಿರೋರು. ಅಕ್ರಮ ಆಗಿದ್ರೆ ನೀವೇ ಅಕ್ರಮ ಮಾಡಿಸಿರ್ತೀರ, ನೀವೇ ಅಧಿಕಾರಿನ ಹಾಕಿರೋದು, ನಿಮ್ಮದೇ ಸರ್ಕಾರ, ನೀವೇ ಎಲೆಕ್ಷನ್ ಏನು ಇದು ರೆಡಿ ಮಾಡೋ ಅಂಥವ್ರು, ಏನೋ ವೋಟರ್ ಲಿಸ್ಟ್ ರೆಡಿ ಮಾಡೋರು ನಮ್ಮ ROಗಳೇ ತಾನೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳೇ ತಾನೇ ಮಾಡೋದು. ನಿಮ್ಮ ROಗಳೇ, ನಿಮ್ಮ ತಹಸೀಲ್ದಾರೇ ಎಲ್ಲ ವೋಟರ್ ಲಿಸ್ಟ್ ರೆಡಿ ಮಾಡೋರು. ತಪ್ಪಾಗಿದೆ ಅಂದ್ರೆ ಹಾಗಾದ್ರೆ ನೀವೇ ಕಳ್ಳರು, ನೀವೇ ತಪ್ಪು ಮಾಡಿದ್ದೀರಾ. ನಿಮ್ಮ ಹತ್ರ ದಾಖಲೆ ಇದ್ರೆ ಹೋಗಿ ಎಲೆಕ್ಷನ್ ಕೋರ್ಟ್ಗೆ ಹೋಗಿ. ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ? ನಿಮ್ಗೆ ಎಲೆಕ್ಷನ್ ಆದಮೇಲೆ 45 ದಿನದೊಳಗೆ ಕೋರ್ಟ್ಗೆ ಅಪೀಲ್ ಹೋಗೋಕೆ ನಿಮಗೆ ಅಧಿಕಾರ ಇದೆ. ಯಾಕೆ ಹೋಗಿಲ್ಲ 45 ದಿನ? ಏನು ಮಣ್ಣು ತಿಂತಾ ಇದ್ರ ಕಾಂಗ್ರೆಸ್ ಪಾರ್ಟಿಯವರು? ಏನು ತಿಂತಾ ಇದ್ರು? ಮಣ್ಣು ತಿಂತಾ ಇದ್ರ? ಹೋಗ್ಬೇಕಾಯ್ತು, ಅಪೀಲ್ ಯಾಕೆ ಹೋಗ್ಲಿಲ್ಲ? ಏಕಾಏಕಿ ಹೆಂಗ್ ಬಂದ್ಬಿಡ್ತೀವಿ ಇವಾಗ? ಬಿಹಾರ್ ಚುನಾವಣೆ ನಡೀತಾ ಇದೆ ಅಂತ ಎಲ್ಲ ಶುರು ಹಚ್ಕೊಂಡಿದ್ದಾರೆ. ಬಿಹಾರದ ಸಮೀಕ್ಷೆ ಬಂದಿದೆ, ಪೋಲ್, ಅದರಲ್ಲಿ ಕಾಂಗ್ರೆಸ್ 10 ಸೀಟು ಬರಲ್ಲ.
ಸುರ್ಜೇವಾಲಾ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದಾರೆ ಅಂತ ರಾಜ್ಯ ಮಟ್ಟದಲ್ಲಿ.
ಅಧಿಕಾರಿಗಳೇನು ಮಿನಿಸ್ಟರ್ ಜೊತೆನೂ ಮಾಡಿದ್ದಾರೆ, ಅಧಿಕಾರಿಗಳು ಮಾಡಿದ್ದಾರೆ. ಈಗ ಸುರ್ಜೇವಾಲಾ ಅವರ ಕರ್ನಾಟಕಕ್ಕೆ ಒಂದು ರೀತಿ ಸುರ್ಜೇವಾಲಾನೇ ಮುಖ್ಯಮಂತ್ರಿ. ಯಾಕೆ ಅಂದ್ರೆ ಚೇರ್ ಮುಖ್ಯಮಂತ್ರಿ ಚೇರ್ನ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಕಿತ್ತಾಡ್ತಾ ಇದ್ದಾರೆ. ಅವ್ರ ಚೇರ್ನ ಗಮನದಲ್ಲಿದ್ದಾರೆ ಇವರಿಬ್ರು, ಆಡಳಿತ ನಡೆಸ್ತಾ ಇಲ್ಲ. ಅದಕ್ಕೆ ಸುರ್ಜೇವಾಲಾ ಬಂದು ಇಲ್ಲಿ ಅಧಿಕಾರಿಗಳ ಮೀಟಿಂಗು ಎಲ್ಲ ಮಾಡಿ ಮುಖ್ಯಮಂತ್ರಿ ತರ ಆಕ್ಟಿಂಗ್ ಮಾಡ್ತಾರೆ. ಆಕ್ಟಿಂಗ್ ಮುಖ್ಯಮಂತ್ರಿ,
Super CM
Super CM sir.
Super ಅಲ್ಲ, superior
superior sir.
CM, superior CM ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯಕ್ಕೆ ಯಾವ ಅಧೋಗತಿ ಬಂದಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅಧಿಕಾರಿಗಳನ್ನ ಹೇಳೋರು ಕೇಳೋರು ಯಾರು ಇಲ್ಲ. ಇವರಿಬ್ಬರ ಚೇರ್ ಕಿತ್ತಾಳದಲ್ಲಿ ಸುರ್ಜೇವಾಲಾ ಅವರು ಸುಖವಾಗಿ ನೆಮ್ಮದಿಯಾಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ಬಿಹಾರ್ ಎಲೆಕ್ಷನ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಕೊನೆಯದಾಗಿ ಸರ್, ಸರ್ಕಾರ ಪತನ ಆಗ್ತದೆ ಅಂತ ಹೇಳಿದ್ರಿ ಸರ್, ನವೆಂಬರ್ ಕ್ರಾಂತಿ, ಸರ್ಕಾರ ಪತನ ಆಗುತ್ತಾ ಅಥವಾ ಮುಖ್ಯಮಂತ್ರಿಗಳು ಚೇಂಜ್ ಆಗ್ತಾರಾ?
ನೋಡಿ, ಮುಖ್ಯಮಂತ್ರಿ ನಾನು ಜ್ಯೋತಿಷ್ಯ ಅಂತ ಹೇಳಿದಾಗ ನಮ್ಮನ್ನ ಎಲ್ಲ ಡಿ.ಕೆ. ಶಿವಕುಮಾರ್ ಏನು ಹೇಳಿದ್ರು, ಅಶೋಕರ ಹತ್ರ ಹೋಗಿ ಜ್ಯೋತಿಷ್ಯ ಕೇಳ್ತೀನಿ ಅಂದ್ರು. ಇನ್ನೂ ಬಂದಿಲ್ಲ ನನ್ನ ಹತ್ರ ಕೇಳಕ್ಕೆ, ಇನ್ನೂ ಬಂದಿಲ್ಲ. ಈಗ ನನ್ನ ಜ್ಯೋತಿಷ್ಯ ನಿಜ ಇಲ್ಲ ಅಂದಿದ್ರೆ ಈ ಸುರ್ಜೇವಾಲ ಯಾಕೆ ಪದೇ ಪದೇ ಇಲ್ಲಿಗೆ ಬರಬೇಕು? MLAಗಳನ್ನೆಲ್ಲ ಕರೆದು ಪಾರ್ಟಿ ಹೇಳ್ದಂಗೆ ಪಾರ್ಟಿ ಹೇಳ್ದಂಗೆ ಅಂತೇಳಿ ಯಾಕೆ ಮಾಡಬೇಕು? ಇಲ್ಲಿ ಯಾಕೆ ಬಂದು ದುಡ್ಡು ಕಲೆಕ್ಟ್ ಮಾಡಬೇಕು? ಡಿ.ಕೆ. ಶಿವಕುಮಾರು, ಸಿದ್ದರಾಮಯ್ಯನವರು ಪದೇ ಪದೇ ಡೆಲ್ಲಿಗೆ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ? ಇದರಿಂದಾನೇ ಅರ್ಥ ಆಯ್ತಾ ಇದೆ ನಾನು ಹೇಳ್ತಾ ಇರೋದು ಸತ್ಯ ಅಂತ. ಇದರಿಂದಾನೇ ಅರ್ಥ ಆಗ್ತಾ ಇದೆ. MLAಗಳು ಹೇಳ್ತಾ ಇದಾರಲ್ಲ, ಕಾಂಗ್ರೆಸ್ MLAಗಳು ಒಪ್ಪಂದ ಆಗಿದ್ರೆ ಕೊಟ್ಬಿಡ್ಲಿ ರೀ, ಯಾಕೆ ಕಿತ್ತಾಡ್ತೀರಾ ಅಂತ ಕಾಂಗ್ರೆಸ್ MLA ಹೇಳ್ತಾ ಇದ್ದಾರೆ, ಬೇರೆ ವಿರೋಧ ಪಾರ್ಟಿ MLA ಅಲ್ಲ. ಅಂದ್ರೆ ನಾನು ಹೇಳೋದು ಸತ್ಯ ಆಗಿದೆ. ಅಕ್ಟೋಬರ್ ಅಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದು ಭುಗಿಲೆದ್ದ ಕ್ರಾಂತಿ ಆಗಿದೆ. ಭುಗಿಲೆದ್ದ ಕ್ರಾಂತಿ. ಆ ಭುಗಿಲ ಇದರಲ್ಲಿ ಆ ಬೆಂಕಿಯಲ್ಲಿ ಯಾರು ಸುಟ್ಟೋತಾರೋ ಯಾರು ಆಚೆ ಬರ್ತಾರೋ ಗೊತ್ತಿಲ್ಲ.
ಬಿಟ್ಕೊಡ್ತಾರ ಸರ್?
ಅಲ್ಲ ಸರ್,
ಬಿಟ್ಕೊಡ್ತಾರ?
ಕೊಡಬೇಕು, ಒಪ್ಪಂದ ಆಗಿದೆಯಲ್ಲ, ಒಪ್ಪಂದ ಆಗಿದೆ, ಬಿಟ್ಕೊಡ್ಬೇಕು.
ಬಿಡಲಿಲ್ಲ ಅಂದ್ರೆ ಸರ್, ಅಂದ್ರೆ ಭುಗಿಲೆದ್ದು.
ಬಿಟ್ಕೊಟ್ಟಿಲ್ಲ ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಭುಗಿಲ್ ಹೇಳ್ತತೆ,
ಅಲ್ಲ ಸರ್, ಭುಗಿಲೆದ್ದ ಆಕ್ರೋಶದಲ್ಲಿ ಸರ್ಕಾರ ಉಳಿಯುತ್ತಾ ಅಂತ ಒಂದು ಪ್ರಶ್ನೆ ಸರ್.
ಅಲ್ಲ, DKಶಿ ಜೊತೆಲಿರೋ
ಸರ್ಕಾರನೇ ಹೋಗ್ಬೋದು. ಯಾಕಂದ್ರೆ ಇಬ್ರು ಘಟಾನುಘಟಿಗಳೇ, ಇವರು ಛಲ ಬಿಡಲ್ಲ, ಅವರು ಛಲ ಬಿಡಲ್ಲ.
ಅಲ್ಲ, DKಶಿ ಜೊತೆಲಿರೋರು ಪಕ್ಷ ಬಿಡುವಂತ ಚಿಂತನೆ ಮಾಡ್ತಾ ಇದ್ದಾರೆ ಅಂತ ಸರ್ ಮಾಹಿತಿ.
ನಾವಂತೂ ಈ ಸರ್ಕಾರ ನಾವು ಪಕ್ಷಾಂತರ ಮಾಡಲ್ಲ. ಅದೇನೋ ಹೇಳ್ತಾರಲ್ಲ BJP ಅವರೆಲ್ಲ 55 ಕೋಟಿ ಕೋಟಿ, ನಾವು ಮಾಡಲ್ಲ, ನಾವು ನಮ್ಮ ಪಾರ್ಟಿಗೆ ಯಾರನ್ನೂ ಕರ್ಕೊಳಲ್ಲ. ಈ ಸರ್ಕಾರ ಅದೇ ಪತನ ಆಗಿ ಹಾಳಾಗೋಗ್ಲಿ, ನಾವಂತೂ ಯಾರನ್ನೂ ಕರ್ಕೊಳಲ್ಲ. ಈ ಕಾಂಗ್ರೆಸ್ ಅವ್ರು ಯಾರು ನಮ್ಮ ಪಾರ್ಟಿಗೆ ಬೇಡ.
ಸರ್, ಅಲ್ಲ, DKಶಿ ಬಂದ್ರೆ ಸರ್?
ಮಹಾರಾಷ್ಟ್ರದಲ್ಲಿ ಮಾಡ್ದಂಗ್ ಮಾಡ್ತೀರಾ ಅಂತ ಸರ್.
ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಮಹಾರಾಷ್ಟ್ರದಾಗ್ಲಾಗ್ಲಿ ಇನ್ನೊಂದು ಕಡೆ ಆದಂಗೆ ಏನ್ ಮಾಡಲ್ಲ. ಈಗ ಜನ ತಿರಸ್ಕಾರ ಮಾಡ್ಬಿಟ್ಟಿದ್ದಾರೆ, ತಾನಾಗೆ ಬಿದ್ದು ಸಾಯ್ತೈತೆ. ಇವಾಗಲೇ ಸತ್ತೋಗಿದೆ ಸರ್ಕಾರ. ಇನ್ನು ಅಕ್ಟೋಬರ್ ಅಲ್ಲಿ ಪೂರ್ತಿ ಕೋಮಾಗೋಗಿದೆ. ಈಗ ಕೋಮಾದಲ್ಲಿದೆ ಆಸ್ಪತ್ರೆಯಲ್ಲಿ. ಕೋಮಾದಲ್ಲಿ ಅದಷ್ಟಕ್ಕದೇ ಜೀವ ಹೋಗೋವಾಗ ನಾವ್ಯಾಕೆ ಆಪರೇಷನ್ ಕಮಲ ಮಾಡಬೇಕು? ಆರಾಮಾಗಿ ಅವರೇ ಡಾಕ್ಟ್ರೇ ಡಿಕ್ಲೇರ್ ಮಾಡಲಿ, ಡಾಕ್ಟ್ರು ಡಿಕ್ಲೇರ್ ಮಾಡಲಿ ಸತ್ತೋಗೈತೆ ಅಂತ, ಅವಾಗ ಎಂಟ್ರಿ ಆತೈತೆ.
ಸರ್, ಮಹಾರಾಷ್ಟ್ರದ IT ಕಂಪ್ನಿಗಳು ಬೆಂಗಳೂರಿಗೆ ವಲಸೆ ಬರ್ತದೆ ಅಂತ DCM Ajit Pawar ಹೇಳಲ್ಲ ಸರ್.
ನೋಡಿ, ಕರ್ನಾಟಕ IT hub, ಯಾರೇ ಬಂದರೂ ನಾವು ಸ್ವಾಗತ ಮಾಡ್ತೇವೆ.
ಸರಿ ಸರ್.